ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ಕ್ರೀಡೆಯ ಉನ್ನತಿ ಹಾಗೂ ಜಿಲ್ಲೆಯ ಗೌರವ ಹಿರಿಮೆಯನ್ನು ಕಾಪಾಡುವುದಾಗಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.
ಕ್ರೀಡಾ ಅಂಕಣಕ್ಕೆ ಬರ್ತಾ ಇದ್ದಾರೆ. ನಾವೆಲ್ಲ ಕೂಡ ನಮ್ಮ ಈ ಒಂದು ವಿಶೇಷ ಕಾರ್ಯಕ್ರಮದ ಪ್ರಾರಂಭಕ್ಕೆ ಏನು ಸಿದ್ಧತೆಯನ್ನು ಮಾಡ್ಕೋಬೇಕು, ಹಾಗೆ ಅದನ್ನು ಮಾಡ್ಕೊಂಡು ನಿಂತ್ಕೊಳ್ಳೋಣ ಅಂತ ಹೇಳಿ ತಮ್ಮಲ್ಲಿ ಮನವಿ. ಎಲ್ಲರಿಗೂ ಕೂಡ ಅತಿಥಿಗಳ ಆಗಮನ ಆಗಿದೆ. ಎಲ್ಲರೂ ಕೂಡ ನಾವು ಈ ಒಂದು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಪಶ್ಚಿಮ ವಲಯ ಮಟ್ಟದ ವೃತ್ತಿಪರ ಕ್ರೀಡಾಕೂಟದ ಪರವಾಗಿ ಅವರನ್ನು ಸ್ವಾಗತ ಮಾಡ್ತಾ ನಾವು ಮೊದಲಿಗೆ ಅವರಿಗೆ ಗೌರವ ವಂದನೆಯನ್ನು ಸಲ್ಲಿಸೋಣ.
ಮಾನ್ಯರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪಶ್ಚಿಮ ವಲಯ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತ ಇರ್ತಕ್ಕಂತಹ ಉದ್ಘಾಟನಾ ಮಾಡಿಕೊಡ್ಲಿಕ್ಕೆ ಬಂದಿರತಕ್ಕಂತಹ ಪೊಲೀಸ್ ಉಪಾಯುಕ್ತರು ಅಪರಾಧ ಮತ್ತು ಸಂಚಾರ ಮಂಗಳೂರು ನಗರ Shri B P Dinesh Kumar sir ಅವರಿಗೆ ಗೌರವ ಪೂರ್ವಕ ಸ್ವಾಗತವನ್ನು ಮಾಡ್ತಾ ನಮ್ಮ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಸರ್ ಅವರು ಅವ್ರನ್ನ ಸ್ವಾಗತಿಸಬೇಕು, ಹೂಗುಚ್ಛವನ್ನು ಕೊಟ್ಟು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜಿಲ್ಲಾ ಸಮಾದ್ವೇಷರು ಗೃಹ ರಕ್ಷಕ ದಳ ದಕ್ಷಿಣ ಕನ್ನಡ ಜಿಲ್ಲೆ. ಹಾಗೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಡಾಕ್ಟರ್ ಸಂಜು ತಿಮ್ಮಣ್ಣ ನಾಯಕ, ಜಿಲ್ಲಾ ಸಮಾದ್ವೇಷರು ಗೃಹ ರಕ್ಷಕ ದಳ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಎನ್ ಟಿ ಸಿದ್ದಲಿಂಗಪ್ಪ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಹಾಗೂ ಪ್ರಭಾರ ಜಿಲ್ಲಾ ಸಮಾದ್ವೇಷರು ಗೃಹ ರಕ್ಷಕ ದಳ ಉಡುಪಿ ಜಿಲ್ಲೆ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಶ್ರೀ ಕೃಷ್ಣಮೂರ್ತಿ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಸಮಾದ್ವೇಷರು ಗೃಹ ರಕ್ಷಕ ದಳ ಚಿಕ್ಕಮಗಳೂರು ಜಿಲ್ಲೆ ಅವ್ರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಪಶ್ಚಿಮ ವಲಯ ಮಟ್ಟದ ವೃತ್ತಿಪರ ಕ್ರೀಡಾಕೂಟದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ಜಿಲ್ಲಾ ಸಮಾದ್ವೇಷರು ಗೃಹ ರಕ್ಷಕ ದಳ ದಕ್ಷಿಣ ಕನ್ನಡ ಜಿಲ್ಲೆ ಶ್ರೀ ಡಾಕ್ಟರ್ ಮುರಳಿ ಮೋಹನ್ ಚುಂತರವರನ್ನ ಕೇಳಿಕೊಳ್ಳುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಅತಿಥಿಗಳನ್ನು ಆಗಮಿಸಲಿಕ್ಕೆ ಪ್ರಾರ್ಥನೆ ಮಾಡ್ತೇನೆ. ಹೀಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ರಾಘವೇಂದ್ರ, ಮಂಗಳೂರು ಘಟಕ.
ಮುದದಿಂದ ನಿನ್ನ ಕೊಂಡಾಡುವೆ ಕೊಂಡಾಡುವೆ ಮದವೂರ ವಿಘ್ನೇಶ ಈ ಜಗದೀಶ, ಮದವೂರ ವಿಘ್ನೇಶ ಆ. ಧನ್ಯವಾದಗಳು.
ಸ್ವಾಗತ ಭಾಷಣವನ್ನು ಮಾಡಬೇಕಂತ ಗೋಪಿನಾಥ್ ಸರ್ ಅವ್ರನ್ನ ಕೇಳ್ಕೊಳ್ತೇನೆ.
ಎಲ್ಲರಿಗೂ ವಂದಿಸುತ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅಧಿಕಾರಿಗಳಿಗೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಒಂದು ಸ್ವಾಗತವನ್ನು ಬಯಸೋಣ. ಹೀಗೆ ಮೊದಲನೇದಾಗಿ ಈ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಸನ್ಮಾನ್ಯ ಶ್ರೀ ಬಿ ಪಿ ದಿನೇಶ್ ಕುಮಾರ್, ಪೊಲೀಸ್ ಉಪ ಆಯುಕ್ತರು, ಅಪರಾಧ ಮತ್ತು ಸಂಚಾರ, ಮಂಗಳೂರು ನಗರ, ಇವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಮಾನ್ಯ ಸಮಾದೇಶರು ಅವರಿಗೆ ಒಂದು ನೆನಪಿನ ಕಾಣಿಕೆ ಕೊಡೋದ್ರ ಮೂಲಕ ಸ್ವಾಗತವನ್ನು ಬಯಸಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಮಾದೇಶರಾದಂತಹ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರು ಸರ್ ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಬಿಂದುಗಳಾದಂತಹ ನಿಮ್ಮ ಮಹಿಳಾ ಮತ್ತು ಪುರುಷ ಗೃಹ ರಕ್ಷಕರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೋಸ್ಕರವಾಗಿ ಆಗಮಿಸಿರುವ ಬೋಧಕರಾದಂತಹ ರಘು ಸರ್ ಅವರಿಗೆ ಮತ್ತು ರಾಕೇಶ್ ಸರ್ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಒಂದು ಈ ಕಾರ್ಯಕ್ರಮಕ್ಕೆ ಈ ಎಲ್ಲ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿರುವಂತಹ ಎಲ್ಲರಿಗೂ ಸ್ವಾಗತವನ್ನು ಬಯಸಿ ಮುಂದಿನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಕ್ರೀಡಾಕೂಟ ಅಂತ ಹೇಳಿದ್ರೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಪ್ರತಿ ದಿವಸ ನಾವೆಲ್ಲನೂ ಕೂಡ ನಮ್ಮದೇ ಆದ ಒಂದು ಜೀವನದಲ್ಲಿ ಪಾಲ್ದಾರಾಗಿರ್ತೀವಿ. ಅದು ಅಂತ ಹೇಳಿದ್ರೆ ಬೆಳಿಗ್ಗೆ ಏನೋ ಸ್ಟೇಷನ್ಗೆ ಹೋಗ್ತೀವಿ, ಎಲ್ಲೋ ಡ್ಯೂಟಿ ಇರುತ್ತೆ, ಏನೋ ಹೋಗ್ತೀವಿ. ಇದ್ರ ಮಧ್ಯದಲ್ಲಿ ಒಂದು ದಿವಸ ನಮಗಾಗಿ ಬಿಡುವಿನಿಂದ, ಪ್ರೀತಿಯಿಂದ, ಸಂತೋಷದಿಂದ ಒಂದು ಉದ್ ಒಂದು ವೃತ್ತಿಪರ ಕ್ರೀಡಾಕೂಟ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ವಿಶೇಷವಾದಂಥ ದಿವಸ. ಇವತ್ತು ಇಂತಹ ಒಂದು ಚಂದದ ಒಂದು ನಮ್ಮ ವೃತ್ತಿಪರ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಹೇಳಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರನ್ನ ಕೇಳ್ಕೊತೇನೆ. ಅದಕ್ಕೂ ಮುಂಚಿತವಾಗಿ ನಾವು ಆಡೋ ಆಟನ ಯಾರು ಒಬ್ರು ತೀರ್ಪು ಕೊಡಬೇಕಲ್ವಾ, ಆ ತೀರ್ಪುಗಾರರಾಗಿ ಬಂದಿರತಕ್ಕಂಥ ಶ್ರೀಮತಿ Seetha Chandrika, government P U college physical education teacher ಅವರನ್ನು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹೃತ್ಪೂರ್ವಕ ಸ್ವಾಗತ ಮಾಡ್ತೇನೆ. ಅವರನ್ನು ಗೌರವವಾಗಿ ಗೌರವಪೂರ್ವಕವಾಗಿ ಬರಮಾಡಿಕೊಳ್ಬೇಕಂತ ನಮ್ಮ ಮುರಳಿ ಮೋಹನ್ ಚುಂತಾರು ಸರ್ ಅವ್ರನ್ನ ಕೇಳಿಕೊಳ್ತೇನೆ, ಜಿಲ್ಲಾ ಸಮಾದ್ವೇಷರು, ಗೃಹ ರಕ್ಷಕ ದಳ. ಹಾಗೆ ಅವ್ರ ಜೊತೆ ಮತ್ತೊಬ್ಬ ತೀರ್ಪುಗಾರರು ಬಂದಿದ್ದಾರೆ. ಅವರು Praveen sir, Saint Lawrence high school Bondel, ಅವ್ರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಅವ್ರು ಇನ್ನೇನು ನಮ್ಮನ್ನು ಜಾಯಿನ್ ಆಗ್ತಾ ಇದ್ದಾರೆ. ಹೀಗೆ ನಮ್ಮೊಡನೆ ಇದ್ದಂಥ ತೀರ್ಪುಗಾರರ ಜೊತೆ ಮೊದಲನೇದಾಗಿ ನಾವು ಒಂದು ಹಂಡ್ರೆಡ್ ಮೀಟರ್ಸ್ ಒಂದು ರನ್ನಿಂಗ್ ರೇಸನ್ನು ಇಡ್ತೇವೆ. ಈ ಉದ್ಘಾಟನೆಯನ್ನು ಮಾಡಿಕೊಡ್ಬೇಕಂತ ನಮ್ಮೆಲ್ಲರ ಪ್ರೀತಿಯನ್ನು ಗಳಿಸಿ ಕೆಲಸದ ಒತ್ತಡ ಏನೇ ಇರಲಿ ನಗುಮೊಗದಿಂದ ನಮ್ಮೊಡನೆ ಪಾಲ್ಗೊಂಡಿರ್ತಕ್ಕಂತಹ Shri B P Dinesh Kumar sir, police ಉಪಾಯುಕ್ತರು, ಅಪರಾಧ ಮತ್ತು ಸಂಚಾರ, ಮಂಗಳೂರು ನಗರ, ಇವರು ಅವರ ಜೊತೆಯಲ್ಲಿರ್ತಕ್ಕಂಥ ಮುರಳಿ ಮೋಹನ್ ಚುಂತಾರು ಸರ್, ಹಾಗೆ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರನ್ನು ಕೇಳ್ಕೊಳ್ತಾ ಉದ್ಘಾಟನೆಯನ್ನು ಬೆಲೂನ್ಗಳನ್ನು ಆಗಸಕ್ಕೆ ಹಾರಿ ಬಿಡುವುದರ ಮುಖಾಂತರವಾಗಿ ಇದೇ ರೀತಿಯಲ್ಲಿಯೇ ಅನೇಕ ಎಲ್ಲ ಒಂದು ವಿಶ್ವದಾದ್ಯಂತ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ಅಂತಹದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಪಶ್ಚಿಮ ವಲಯ ಮಟ್ಟದ ವೃತ್ತಿಪರ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. Sir please.
I request you to declare the Western Range Sports and Professional Meet open.
I hereby declare the Western Range Sports and Professional Meet open.
ಪ್ರೀತಿಯ ಸ್ನೇಹದ ವೃತ್ತಿಪರ ಕ್ರೀಡಾಕೂಟವನ್ನ ಬಲೂನನ್ನು ಹಾರಿಬಿಟ್ಟಿದ್ದಾರೆ ಬಿ ಪಿ ದಿನೇಶ್ ಕುಮಾರ್ ಸರ್, ಹಾಗೆ ನಮ್ಮ ಸಮಾದ್ವೇಷರು.
ಎರಡು ಸಾವಿರ ಇಪ್ಪತ್ತ್ಮೂರನೇ ಸಾಲಿನ ಪಶ್ಚಿಮ ವಲಯ ಮಟ್ಟದ ಗೃಹರಕ್ಷಕರ ವಾರ್ಷಿಕ ಕ್ರೀಡಾಕೂಟದಲ್ಲಿ ನಾವುಗಳು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ಕ್ರೀಡೆಯ ಉನ್ನತಿ ಹಾಗೂ ಜಿಲ್ಲೆಯ ಗೌರವ ಹಿರಿಮೆಯನ್ನು ಕಾಪಾಡುವುದಾಗಿ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಸರಿ ಇದೆ. ಈಗ ಒಂದು ಸ್ಪೋರ್ಟ್ಸ್ ಹಂಡ್ರೆಡ್ ಮೀಟ್ರ್ ಒಂದು ಅನೌನ್ಸ್ ಮಾಡ್ಬಿಡಿ. ಹನ್ನೊಂದು ಹಂಡ್ರೆಡ್ ಮೀಟ್ರ್ ರಾಷ್ಟ್ರ ಅಲ್ಲ, ಲಾಸ್ಟಿಗೆ ಬಂದು
ಹಂಡ್ರೆಡ್ ಮೀಟರ್ಸ್ ಓಡ್ತಕ್ಕಂಥವ್ರು ದಯವಿಟ್ಟು ನನ್ನ ವೇದಿಕೆ ಎಡಭಾಗದಲ್ಲಿ ಬಂದು ಕೂಡಲೇ ನಿಲ್ಲಬೇಕು. ಒಂದು
ನೀವೇ ಹೇಳಿ.
ದಯಮಾಡಿ ಕಮಾಂಡೆಂಟ್ ಇಲ್ಲಿರ್ತಕ್ಕಂಥ ಆಫೀಸರ್ ಪೆರೇಡನ್ನು ಡಿಸ್ ಡಿಸ್ಪರ್ಸ್ ಮಾಡಬೇಕಂತ ಕೇಳ್ಕೊಳ್ತೇನೆ.
ಮಾನ್ಯರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪಶ್ಚಿಮ ವಲಯ ವಲಯ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನಾ ಸಮಾರಂಭವನ್ನು ಮುಕ್ತಾಯಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Chikmagalur, all the best. Parameshwar, all the best. ಚೆನ್ನಾಗಿ ಓಡಿ. ಮಂಜುನಾಥ್ ಗೆಲ್ಬೇಕು, ಆಯ್ತಾ? ಚಿಕ್ಕಮಗಳೂರು, ಆಲ್ the best. ಎಲ್ರು ಗೆಲ್ಲಂಗಿಲ್ಲ, ಯಾರು ಇಬ್ರು ಗೆಲ್ಬೋದಷ್ಟೇ. All the best. Yes, all the best. Madam, ಈಗ ಫೈನಲ್ ಒಂದು ಹೇಳ್ಬಿಟ್ಟು. ಚೆನ್ನಾಗಿ ಓಡಿ. All the best, all the best. ಚೆನ್ನಾಗಿ ಓಡಿ. All the best, all the best, all the best.
ನಾವು ಬೇಗ ಮಾಡೋಣವಾ? ನಾವು ಬೇಗ ಮಾಡೋಣ ಅಲ್ಲ, ಆದಷ್ಟು ಬೇಗ ರಾಷ್ಟ್ರಗೀತೆ ಆಡಿ. ಎಲ್ಲ ಆಟ ಕಾಯ್ತಾ ಇದ್ದಾರೆ. ಅದು ಅತಿ ಬಿಸಿಲಾದ್ರೆ ಚೆನ್ನಾಗಿರಲ್ಲ. ಊಟದ ಟೈಮ್ ಎಲ್ಲ ಕರೆಕ್ಟ್ ಮಿಕ್ಸ್ ಮಾಡಿ. ಪಾಪ ತೀರ್ಪುಗಾರ ಆಗಲೇ ತುಂಬಾ ಪ್ಲಾನ್ ಹಾಕೊಂಡು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ರೆಡಿಯಾಗಿ ಒನ್ ಟೂ ತ್ರೀ ಸ್ಟಾರ್ಟ್. ನಾನು ಮುಂದಕ್ಕೆ ಮುಂದುವರಿಸ್ತಾ ನಮ್ಮ ಅಸೆಂಬಲ್ ಆದ ಕೂಡಲೇ ನಮ್ಮನ್ನೆಲ್ಲರನ್ನ ಕೂಡ ಉದ್ದೇಶಿಸಿ ಉದ್ಘಾಟನೆಯನ್ನು ಮಾಡಿಕೊಟ್ಟಂತ ಪೊಲೀಸ್ ಉಪಾಯುಕ್ತರು ಅಪರಾಧ ಮತ್ತು ಸಂಚಾರ ಮಂಗಳೂರು ನಗರ Shri B P Dinesh Kumar sir ಅವರು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಉದ್ಘಾಟನಾ ಭಾಷಣವನ್ನು ಮಾಡಬೇಕಂತ ಕೇಳ್ಕೊಳ್ತೇನೆ. ಹಾಗೆ ನಮಗೆ ಶುಭಾಶಯವನ್ನು ಕೋರ್ಲಿಕ್ಕೆ ಕೇಳ್ಕೊಳ್ತೇನೆ. ಕೂಡಲೇ ಅಸೆಂಬಲ್ ಆಗಿ ಗಂಗಾಧರ್ ಅವರು ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು ಅಂತ ಕೇಳ್ಕೊಂಡು ಪಾಸಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಹಾಗೆ ಇವರನ್ನ ಬೇ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ವತಿಯಿಂದ ನಡೀತಾ ಇರುವಂತಹ ಪಶ್ಚಿಮ ವಲಯದ ಭಾಷಣವನ್ನು ಮಾಡಿಕೊಡ್ಬೇಕಂತ ಶ್ರೀ ಬಿ ಪಿ ದಿನೇಶ್ ಕುಮಾರ್ ಅವ್ರನ್ನ ಕೇಳ್ಕೊಳ್ತೇನೆ ಸರ್.
ಬಹಳ ಸಂತೋಷ ಆಗ್ತಾ ಇದೆ ನಿಮ್ಮ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ. ಅದರ ಜೊತೆಗೆ ಈಗ ನಾವು ಈಗ ಎರಡು ಓಟವನ್ನು ನೋಡಿದ್ವಿ. ವೃತ್ತಿಪರ ಕ್ರೀಡಾಪಟುಗಳ ರೀತಿಯಲ್ಲಿ ನೀವು ನಿಮ್ಮ ಓಟವನ್ನು ಮಾಡಿದಿರಿ. ಮೊಟ್ಟ ಮೊದಲನೇದಾಗಿ ಇದರಲ್ಲಿ ಯಾರು ಪ್ರಥಮ ದ್ವಿತೀಯ ಸ್ಥಾನವನ್ನು ಪಡೆದಿರ್ತೀರಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನೀವು ಏನು ಒಂದು ಪ್ರಮಾಣವನ್ನು ಮಾಡಿದ್ದೀರಿ ಈ ಕ್ರೀ ಕ್ರೀಡಾಕೂಟದಲ್ಲಿ ನಾವುಗಳೆಲ್ಲರೂ ಕ್ರೀಡಾ ಮನೋಭಾವದಿಂದ ಕ್ರೀಡೆಯ ನಿಯಮಗಳಿಗೆ ಬದ್ಧರಾಗಿ ಉನ್ನ ಕ್ರೀಡೆಯ ಉನ್ನತಿ ಹಾಗೂ ಜಿಲ್ಲೆಯ ಗೌರವವನ್ನು ರಕ್ಷಣೆ ಮಾಡ್ತೀವಿ ಅಂತನ್ನುವಂತಹ ಏನು ಒಂದು ಪ್ರಮಾಣವನ್ನು ನೀವು ಮಾಡಿದ್ದೀರಿ, ಖಂಡಿತವಾಗಿ ನೀವು ಅದನ್ನು ಪಾಲನೆ ಮಾಡ್ತೀರಿ ಅಂತನ್ನುವಂತಹ ಒಂದು ನಂಬಿಕೆ ನನಗೆ ಖಂಡಿತವಾಗಿ ಇದ್ದೇ ಇದೆ. ಹೊರ ಜಿಲ್ಲೆಗಳಿಂದ ಬಂದಿಂದು ಬಂದಿರುವಂಥವರು ಬಹುಶಃ ಈಗಲೇ ಹೇಳ್ತಾ ಇದ್ದೀರಿ ಇಲ್ಲಿ ತುಂಬ ಸೆಕೆ ಇದೆ ಅಂತನ್ನುವಂಥದ್ದು. ಹೌದು, ಮಂಗಳೂರು ಬಹಳ ಸೆಕೆನೇ, ಬಟ್ ಆದ್ರೂ ಇವತ್ತಿನ ಮಟ್ಟಿಗೆ ಇದು ಸ್ವಲ್ಪ ಕಡಿಮೆ ಅಂತಲೇ ಹೇಳಬೇಕು. ಬಟ್ ಆದರೂ ಕೂಡ ಒಳ್ಳೆಯದೇ ಇದು. ಯಾಕೆಂತಂದರೆ ಈ ಮಂಗಳೂರಿನ ಈ ಸೆಕೆಯ ವಾತಾವರಣ ಸೊ ಎಲ್ಲರನ್ನ ಒಂದು ರೀತಿಯವರ ಆರೋಗ್ಯದಲ್ಲಿ ಒಳ್ಳೆಯದನ್ನು ಕಾಣುವಂಥದ್ದನ್ನು ಕೂಡ ನಾವುಗಳು ನೋಡ್ಬೋದಾಗತ್ತೆ. ಈ ಪ್ರದೇಶದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚು ಆಸ್ಪತ್ರೆಗಳು ಇರುವಂಥದ್ದು, ಹೆಚ್ಚು ವೈದ್ಯರುಗಳು ಇರುವಂಥದ್ದು. ಅಂತಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಾಯಿಲೆ ಬಂತು ಅಂತಂದರೆ ತತ್ಕ್ಷಣಕ್ಕೆ ಅದು ಗುಣ ಆಗುವಂತಹ ಒಂದು ಪ್ರಕೃತಿಯ ಒಂದು ನಿಯಮ ಈ ಕಡೆಗಿದೆ. ಸೊ ಹಾಗಾಗಿ ನೀವುಗಳೆಲ್ಲರೂ ಬಹಳ ಸಂತೋಷದಿಂದ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ಈ ಒಂದು ಮೂರು ದಿನಗಳ ಕಾಲ ಸಂತೋಷದಿಂದ ಇಲ್ಲಿ ನೀವು ಕಾಲ ಕಳಿಬೇಕು. ಅದೇ ರೀತಿ ನೀವು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಒಂದು ಏನು ಪ್ರತಿಭೆ ಉಂಟು ಅದನ್ನು ಪ್ರದರ್ಶನ ಮಾಡಿ ಮುಂದಿನ ಜನವರಿ ತಿಂಗಳಿನಲ್ಲಿ ಏನು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ನಡೀತದೆ, ಅದರಲ್ಲಿ ನೀವುಗಳು ಹೋಗಿ ಉನ್ನತವಾದಂತಹ ಒಂದು ಪ್ರದರ್ಶನ ಮಾಡಿ ಅಲ್ಲಿ ನಮ್ಮ ದಕ್ಷಿಣ ವಲಯದ ಒಂದು ಕ್ರೀಡಾ ಈ ಒಂದು ಏನು ನಿಯಮ ಇದೆ, ಸೊ ಅದನ್ನು ನೀವೆಲ್ಲರನ್ನ ಪಾಲನೆ ಮಾಡಿಕೊಂಡು ನಮ್ಮ ಉನ್ನತಿಗಾಗಿ, ಈ ಒಂದು ಕ್ರೀಡೆಯ ಉನ್ನತಿಗಾಗಿ ನೀವೆಲ್ಲರೂ ಶ್ರಮಿಸಬೇಕು ಅಂತ ಹೇಳ್ತಾ, ಸೊ ಎಲ್ರಿಗೆ ಗೊತ್ತಿರೋ ಹಾಗೆ a sound mind in a sound body ಅಂತನ್ನುವಂಥದ್ದು, ಎಲ್ಲರೂ ಆರೋಗ್ಯವಂತರಾಗಿದ್ದಲ್ಲಿ ಮಾತ್ರ ನಾವು ಉತ್ತಮವಾದಂಥ ಒಂದು ಕೆಲಸವನ್ನು, ಕಾರ್ಯ ನಿರ್ವಹಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವುಗಳೆಲ್ಲರೂ ಕೂಡ ವಿವಿಧ ಇಲಾಖೆಗಳು ಸೇರಿದ ಹಾಗೆ ನಮ್ಮ ಪೊಲೀಸ್ ಇಲಾಖೆಯೊಂದಿಗೆ ಕೈಗು ಕೈ ಜೋಡಿಸಿ ನಮ್ಮೆಲ್ಲರ ಕೆಲಸದಲ್ಲಿ ನೀವು ಸಹಾಯವನ್ನು ಮಾಡ್ತಾ ಇದ್ದೀರಿ. ಇದೇ ರೀತಿಯಾದಂತಹ ನಿಮ್ಮ ಒಂದು ಕೆಲಸವನ್ನು ನೀವು ಮುಂದುವರಿಸಿ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಆರೋಗ್ಯ ಸಿಗುವಂಥ ಆಗಲಿ. ಎಲ್ರಿಗೂ ಕೂಡ ನೀವೆಲ್ಲರೂ ಒಳ್ಳೆಯ ಹೆಸರನ್ನು ಮಾಡುವಂತಾಗಲಿ ಅಂತನ್ನುವಂಥ ಮಾತನ್ನು ಹೇಳ್ತಾ, ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಇಲ್ಲಿ ಒಂದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮ ಸಮಾಜದೇಶರಿಗೆ ಸೇರಿದಂತೆ ಎಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಮಾತನ್ನು ಹೇಳಿದ್ರು. ಹಾಗೆ ನಮ್ಮನ್ನು ಉದ್ದೇಶಿಸಿ ಅಧ್ಯಕ್ಷತೆಯ ಭಾಷಣವನ್ನು ಮಾಡಬೇಕಂತ ಡಾಕ್ಟರ್ ಮುರಳಿ ಮೋಹನ್ ಶುಂತಾರು, ಜಿಲ್ಲಾ ಸಮಾದ್ವೇಶರು, ಗೃಹ ರಕ್ಷಕ ದಳ, ದಕ್ಷಿಣ ಕನ್ನಡ ಜಿಲ್ಲೆ ಅವರನ್ನು ಕೇಳಿಕೊಳ್ತೇನೆ.
ಗೃಹ ರಕ್ಷಕರ ಕ್ರೀಡಾಕೂಟವನ್ನು ಉದ್ಘಾಟಿಸಿದಂತಹ ನನ್ನ ಗಣ್ಯರೇ, ನನ್ನ ನೆಚ್ಚಿನ ಗೃಹ ರಕ್ಷಕರೇ, ಗೃಹ ರಕ್ಷಕಿಯರೇ, ಈಗ ತಾನೇ ದಿನೇಶ್ ಸರ್ ಹೇಳಿದರು ಕ್ರೀಡೆಯನ್ನು ಗೆಲ್ಲಿಸಿ ಅಂತೇಳಿ. ಆಟ ಆಡುವಾಗ ವೈಯಕ್ತಿಕವಾಗಿ ನೀವು ಗೆಲ್ಲುವುದರ ಜೊತೆಗೆ ಕ್ರೀಡೆಯನ್ನು ಗೆಲ್ಲಿಸಿ, ಆಟವನ್ನು ಗೆಲ್ಲಿಸಿ ಅಂತೇಳಿ. ಇಡೀ ದಿವಸ ಆಟ ಆಡಿ ಕೊನೆಗೆ ಕ್ರೀಡೆ ಗೆಲ್ಲಬೇಕು ಅಂತೇಳಿ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದರು. ಆಟದಲ್ಲಿ ಸೋಲು ಗೆಲುವು ಇದ್ದದ್ದೇ. ಈಗ ತಾನೇ ನಾವು ನೋಡಿದ್ವಿ, ನೂರು ಮೀಟರ್ನಲ್ಲಿ ಮಹಿಳೆಯರು ಮತ್ತು ಪುರುಷರಲ್ಲಿ ಎಂಟು ಜನ ಓಡಿದರು, ಎರಡೂ ಇದರಲ್ಲಿ ಗೆದ್ದವರು ಇಬ್ಬರು ಮಾತ್ರ, ಉಳಿದವರು ಸೋತರು. ಇಲ್ಲಿ ಸೋಲು ಗೆಲುವು ಅನ್ನೋದು ಇವತ್ತಿನ ಸೋಲು ನಾಳೆಯ ಗೆಲುವಿನ ಗೆಲುವಿಗೆ ಸೋಪಾನ ಆಗಬೇಕು. ಇವತ್ತು ಗೆದ್ದವರು ನಾಳೆ ಸೋಲ್ತಾರೆ, ಇವತ್ತು ಸೋತವರು ನಾಳೆ ಗೆಲ್ತಾರೆ. ಈ ಒಂದು ಮನೋಭಾವವನ್ನು ಇಟ್ಕೊಂಡು ಕ್ರೀಡಾ ಸ್ಫೂರ್ತಿಯಿಂದ, ಕ್ರೀಡಾ ಮನೋಭಾವದಿಂದ ನೀವು ಆಟ ಆಡಿದರೆ ಖಂಡಿತವಾಗಿಯೂ ಕ್ರೀಡೆ ಗೆಲ್ತದೆ. ಈ ಮಾತನ್ನು ಅತ್ಯಂತ ಸೂಕ್ಷ್ಮವಾಗಿ ನಮ್ಮ ದಿನೇಶ್ ಸರ್ ಅವರು ಹೇಳಿದರು. ನಾವು ನಮ್ಮ ಪಶ್ಚಿಮ ವಲಯವನ್ನು ಪ್ರತಿನಿಧಿಸುವಂತಹ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಯ ಗೃಹ ರಕ್ಷಕರು ಈ ಒಂದು ಮಾತನ್ನು ಯಾವತ್ತೂ ನೆನಪಿಟ್ಟುಕೊಳ್ಳಿ. ಇವತ್ತು, ನಾಳೆ, ನಾಡಿದ್ದು ನಡೆಯುವಂಥ ಈ ಒಂದು ಕ್ರೀಡೆಯಲ್ಲಿ ನಿಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಂಡು ಚೆನ್ನಾಗಿ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಿ ಅಂತ ಹೇಳುತ್ತಾ, ಜೊತೆಗೆ ಮಂಗಳೂರಿನ ಬಿಸಿಲು ನಿಮಗೆ ಒಂದಷ್ಟು ತೊಂದರೆ ಕೊಡಬಹುದು. ನಾವು ಮಂಗಳೂರಿಗರು ಹೃದಯವಂತರು ಮತ್ತು ವಾರ್ಮ್ ಹಾರ್ಟೆಡ್ ಪೀಪಲ್ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ವಾರ್ಮ್ ಹಾರ್ಟೆಡ್ ಅಂದರೆ ನಿಮಗೆ ಯಾವತ್ತೂ ನಾವು ಹಾಸ್ಪಿಟಾಲಿಟಿನಲ್ಲಿ ನಿಮಗೆ ಒಂದು ರೀತಿಯ ಒಂದು ಹೈ ಸ್ಟ್ಯಾಂಡರ್ಡನ್ನು ಇಟ್ಟುಕೊಂಡಂಥವ್ರು. ಸೊ ನಮ್ಮಿಂದ ಆದಂತಹ ಎಲ್ಲ ಉಪಚಾರವನ್ನು ನಾವು ಮಾಡ್ತೇವೆ. ನೀವು ಎರಡು ದಿವಸಗಳ ಕಾಲ ಓಡಾಡುವಾಗ ಇಲ್ಲಿಯ ಬಿಸಿಲಿಗೆ ನಿಮ್ಮ ಆರೋಗ್ಯಕ್ಕೆ ತೊಂದರೆ ಆಗಬಾರದ ನಿಟ್ಟಿನಲ್ಲಿ ಕನಿಷ್ಠ ಮೂರು ಲೀಟರ್ ನೀರು ದಿನ ಕುಡೀರಿ. ನಿಮ್ಮ ಆರೋಗ್ಯಕ್ಕೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ನೀರಿನ ವ್ಯವಸ್ಥೆ ಬೇಕಾದಷ್ಟು ಮಾಡಿದ್ದೇವೆ. ಓಡುವುದರ ಜೊತೆಗೆ, ಆಡುವುದರ ಜೊತೆಗೆ ನಿಮ್ಮ ಬಾಡಿಗೆ ಡಿಹೈಡ್ರೇಟ್ ಆಗದಂತೆ, ನಿರ್ಜಲೀಕರಣ ಆಗದಂತೆ ನೀವು ಎಚ್ಚರ ವಹಿಸಿ ಉತ್ತಮ ಸ್ಫೂರ್ತಿಯಿಂದ ಆಟ ಆಡಿ ಅಂತ ಹೇಳುತ್ತಾ, ಮುಂದಿನ ಜನವರಿ ನಾಲ್ಕು, ಐದು, ಆರರಲ್ಲಿ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೀಲಿಕ್ಕಿದೆ. ಇಲ್ಲಿ ಗೆದ್ದವರು ಅಲ್ಲಿ ಸಹ ಹೋಗಿ ಜಿಲ್ಲೆಯ ಮತ್ತು ನಮ್ಮ ವಲಯದ ಗೌರವವನ್ನು ಮತ್ತಷ್ಟು ಎತ್ತರಕ್ಕೆ ಏರಿಸಿ ಅಂತ ಹೇಳಿಕೊಳ್ಳುತ್ತಾ, ನಮ್ಮ ಮಂಗಳೂರಿನ ಗೃಹ ರಕ್ಷಕರಿಗೆ ರಾಜ್ಯ ಮಟ್ಟದಲ್ಲಿ ಗೆದ್ದವರಿಗೆ ಒಂದು ರೂಪಾಯಿ ಒಂದು ಸಾವಿರ ರೂಪಾಯಿಗಳ ಕ್ಯಾಶ್ ಅವಾರ್ಡನ್ನು ನಾನು ಇವತ್ತು ಘೋಷಿಸ್ತಾ ಇದ್ದೇನೆ. ಎಷ್ಟು ಎಲ್ಲ ಮೂವತ್ತೈದು ಜನ ಗೆದ್ದರು ಎಲ್ಲ ಮೂವತ್ತೈದು ಜನರಿಗೂ ಒಂದು ಸಾವಿರ ರೂಪಾಯಿಗಳ ಕ್ಯಾಶ್ ಅವಾರ್ಡ್ಗಳನ್ನು ನಾನು ಕೊಡಲಿಕ್ಕಿದ್ದೇನೆ. ಇದೊಂದು ನಿಮಗೆ ವಿಶೇಷವಾದ ಸ್ಫೂರ್ತಿ, ಈ ಬಿಸಿಲಿನ ನಡುವೆಯೂ ನಿಮಗೆ ವಿಶೇಷ ಸ್ಫೂರ್ತಿ ಸಿಗಲಿ ಅಂತ ಹೇಳಿ ಹಾರೈಸುತ್ತಾ, ಅದೇ ರೀತಿ ಉಳಿದ ಘಟಕದವರು ಸಹ, ಉಳಿದ ಜಿಲ್ಲೆಯವರು ಸಹ ಒಳ್ಳೆಯ ಸ್ಫೂರ್ತಿಯಿಂದ ಆಡಿ ಖಂಡಿತವಾಗಿಯೂ ನಿಮ್ಮ ಸಮಾದೇಶರು ನೀವು ಗೆದ್ದರೆ ನಿಮಗೆ ಕ್ಯಾಶ್ ಅವಾರ್ಡ್ ಕೊಡ್ತಾರೆ ಅಂತ ಹೇಳುವ ಭರವಸೆ ನಮಗಿದೆ. ನಾಡಿದ್ದು ಸಮಾರೋಪ ಸಮಾರಂಭ ಭಾನುವಾರ ನಾಲ್ಕು ಗಂಟೆಗೆ ನಡೀಲಿಕ್ಕಿದೆ. ಬಹುಶಃ ಆ ದಿವಸ ನಿಮ್ಮ ಸಮಾದೇಶಗಳು ನಿಮಗೂ ಸಹ ಕ್ಯಾಶ್ ಅವಾರ್ಡ್ ಘೋಷಣೆ ಮಾಡಬಹುದು. ಒಟ್ಟಿನಲ್ಲಿ ಎಲ್ಲರೂ ಕ್ರೀಡಾ ಮನೋಭಾವದಿಂದ ಆಡಿ ಕ್ರೀಡೆಯನ್ನು ಗೆಲ್ಲಿಸಿ ಅಂತ ಹೇಳುತ್ತಾ, ನಿಮಗೆಲ್ಲರಿಗೂ ಮಗದೊಮ್ಮೆ ಶುಭ ಹಾರೈಕೆಗಳನ್ನು ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮ ಹಾಡುತ್ತೇನೆ. ಜೈ ಹಿಂದ್.
ಧನ್ಯವಾದಗಳು ಸರ್. ಡಾಕ್ಟರ್ ಮುರಳಿ ಮೋಹನ್ ಚುಂತಾರವರು ಸಮಾದ್ವೇಷ್ಟರಾಗಿ ಸಂದೇಶವನ್ನು ಕೊಟ್ಟರು. ಅದರ ಜೊತೆಗೆ ನಮ್ಮ ಒಂದು ವಲಯ ರಾಜ್ಯ ಮಟ್ಟದಲ್ಲಿ ಕೀರ್ತಿಯನ್ನು ತರಲಿ ಅಂತ ಹೇಳಿ ವಿಶೇಷವಾದ ಅವಾರ್ಡನ್ನು ಕೂಡ ಅವ್ರ ಕಡೆಯಿಂದ ಘೋಷಿಸಿದ್ರು. ಧನ್ಯವಾದಗಳು ಸರ್. ಹಾಗೆ ತಾವು ವೃತ್ತಿಪರವಾಗಿ ಡಾಕ್ಟರ್ ಆದ್ರಿಂದ ನಾವು ಹೇಗೆ ಒಂದು ಡಿಹೈಡ್ರೇಟ್ ಆಗ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ರು. ಮತ್ತೊಮ್ಮೆ ಹೇಳ್ತೇನೆ, ಅವ್ರು ಹೇಳಿದ್ದನ್ನೇ, ಅದೇನು ಅಂದರೆ ಅತಿ ಹೆಚ್ಚು ಆದಷ್ಟು ನೀರನ್ನು ಕುಡಿತಾ ಇರಿ, ಬಹುಶಃ ಎಲ್ಲವೂ ಸರಿ ಹೋಗುತ್ತೆ ಅಂತ. ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಟ್ಟಿಗಿದ್ದು ಉದ್ಘಾಟನಾ ಕಾರ್ಯಕ್ರಮ ಮಾಡಿ ಉತ್ತಮವಾದ ಸ್ಫೂರ್ತಿದಾಯಕ ಮಾತನಾಡಿದಂತಹ Shri B P Dinesh Kumar sir, police ಉಪಾಯುಕ್ತರು, ಅಪರಾಧ ಮತ್ತು ಸಂಚಾರ, ಮಂಗಳೂರು ನಗರ, ಇವರಿಗೆ ನಮ್ಮೆಲ್ಲರ ಪರವಾಗಿ, ದಕ್ಷಿಣ ಕನ್ನಡದ ಜಿಲ್ಲಾ ಗೃಹ ರಕ್ಷಕ ದಳದ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ, ನಿಮ್ಮೆಲ್ಲರ ಜೋರಾದ ಅನುಮತಿಯ ಚಪ್ಪಾಳೆಯೊಂದಿಗೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮೊಟ್ಟಿಗೆ ಇರಬೇಕಾಗಿದ್ದಂಥ, ಬಹುಶಃ ಅವರು ನಮ್ಮನ್ನು ಜಾಯಿನ್ ಆಗ್ತಾರೆ, ಡಾಕ್ಟರ್ ಸಂಜು ತಿಮ್ಮಣ್ಣ ನಾಯ್ಕ, ಜಿಲ್ಲಾ ಸಮಾದ್ವೇಷ ಗೃಹ ರಕ್ಷಕ ದಳ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆ, ಹಾಗೆ ಎಸ್ ಟಿ ಸಿದ್ಲಿಂಗಪ್ಪ ಸರ್, ಶ್ರೀ ಕೃಷ್ಣಮೂರ್ತಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಜಿಮ್ಮ ಸ ಜಿಲ್ಲಾ ಸಮಾದ್ವೇಷ್ಟರು, ಹಾಗೆ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮೊಂದಿಗಿದ್ದು ಈ ಕಾರ್ಯಕ್ರಮಕ್ಕೆ ಹಾಗೆ ನಮ್ಮನ್ನು ಎಲ್ಲ ರೀತಿಯಲ್ಲೂ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಕ್ಕಂಥ ಡಾಕ್ಟರ್ ಮುರಳಿ ಮೋಹನ್ ಚುಂತಾರು ನಮ್ಮ ಜಿಲ್ಲಾ ಸಮಾದ್ವೇಷರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಹಾಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಪ್ರೋತ್ಸಾಹ ನೀಡಿದಂಥ ಎಲ್ಲ ಜಿಲ್ಲಾ ಗೃಹ ರಕ್ಷಕದ ದಳದ ವಿಶೇಷ ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಇಲಾಖೆಯಲ್ಲಿ ನಮಗೆ ಸಹಕಾರ ನೀಡತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದ ಹೇಳ್ತಾ, ನಮ್ಮೊಡನಿದ್ದು ಈ ಕಾರ್ಯಕ್ರಮವನ್ನು ಜಿಲ್ಲೆಯ ಜನಮನಕ್ಕೆ ತಲುಪಿಸ್ತಾ ತಲುಪಿಸ್ತಾ ಇರತಕ್ಕಂತಹ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ ಒಂದು ರೆಫ್ರಿಯಾಗಿ ಒಪ್ಕೊಂಡಿರ್ತಕ್ಕಂಥ ಸೀತಾ ಚಂದ್ರಿಕಾ ಮತ್ತು ಪ್ರವೀಣ್ ಸರ್ಗೆ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ನಿಮ್ಮ ಆಟಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಮುಂದುವರ್ಸೋಣ ಸರ್. ನಿಮ್ಮ
ಮಾನ್ಯರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಪಶ್ಚಿಮ ವಲಯ ಮಟ್ಟದ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭವನ್ನು ಮುಕ್ತಾಯಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Right! Press about turn. One right, quick march.